ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಗೈಡೆನ್ಸ್ ಆ್ಯಂಡ್ ಕೌನ್ಸಿಲಿಂಗ್, ಮಾರ್ಗದರ್ಶನ ಮತ್ತು ಸಲಹೆಗಳು, ಸೆಕೆಂಡ್ ಯೂನಿಟ್ ಮುಂದುವರೆದ ಭಾಗವನ್ನು ಮುಂದುವರಿಸೋಣ. ಮೌಖಿಕ ಸಂವಹನದ ಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ. ಆಪ್ತ ಸಲಹೆಗಾರನಾಗಿರುವನು ವಿದ್ಯಾರ್ಥಿಗಳ ಬೈದು ಹೇಳುವುದನ್ನು ಮಾತ್ರ ಆಲಿಸದೆ ಆಂಗಿಕ ಅಭಿನಯದ ಭಾವನೆಯನ್ನು ಸಹ ಗುರುತಿಸಿ ಸಲಹೆಯನ್ನು ನೀಡುವ ಸಾಮರ್ಥ್ಯ ಹೊಂದಿರಬೇಕು. ಆಪ್ತ ಸಲಹೆಗಾರನಾಗಲು ಮೇಲೆ ತಿಳಿಸಿದ ಗುಣಲಕ್ಷಣಗಳ ಜೊತೆಯಲ್ಲಿ ಕೆಲವು ಅಂಶಗಳನ್ನು ಸಹ ಕರಗತ ಮಾಡಿಕೊಂಡಿರಬೇಕು. ಮೊದಲನೇದು ಅವಲೋಕನ. ಅವಲೋಕನ ಎಂಬುದು ಆಪ್ತ ಸಲಹೆನಾಗಿರಬೇಕಾದಾಗ ಪ್ರಮುಖ ಅಂಶವಾಗಿದೆ. ಶಿಕ್ಷಕ ಆಪ್ತ ಸಲಹೆಗಾರನು ಕಣ್ಣು ಮತ್ತು ಕಿವಿಗಳನ್ನು ಮುಕ್ತವಾಗಿ ತೆರೆದಿಟ್ಟುಕೊಂಡು ಮಕ್ಕಳ ವರ್ತನೆಯಲ್ಲಿನ ಬದಲಾವಣೆಯನ್ನು, ಚಿಹ್ನೆಯನ್ನು ಗಮನಿಸಬೇಕು. ಉದಾಹರಣೆಗೆ, ಮಗು ತಕ್ಷಣ ಮೌನಕ್ಕೆ ಶರಣಾಗಿದೆಯೇ ಅಥವಾ ಉಪಹಾರ ತಿನ್ ತರುವುದನ್ನು ನಿಲ್ಲಿಸಿದೆಯೇ, ತರಗತಿಯಲ್ಲಿ ನಿದ್ದೆ ಮಾಡುತ್ತಿದೆಯೇ, ಎಲ್ಲರೂ ಬೈಯುತ್ತಿದೆಯೇ ಇತ್ಯಾದಿಯಾಗಿ ಗಮನಿಸಬೇಕಾಗುತ್ತದೆ. ಆಪ್ತ ಸಲಹೆಗಾರನು ಸುಸಂಬಂಧವನ್ನು ಮಕ್ಕಳೊಂದಿಗೆ ಬೆಳೆಸಲು ಪ್ರತಿ ವಾರ ಸಂವಾದವನ್ನು ನಡೆಸಬಹುದು. ಮಕ್ಕಳ ಜೀವನದಲ್ಲಿ ಸಂಭವಿಸುವ ಸುಳಿವುಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಸಮಸ್ಯೆಗಳನ್ನು ಪಟ್ಟಿ ಮಾಡಿ ವಿಶ್ಲೇಷಿಸಬಹುದು. ಹಾಗೆ ಆಲಿಸುವಿಕೆ. ಆಲಿಸುವಿಕೆ ಅಂದರೆ ಕೇಳಿಸ್ಕೊಳ್ಳುವಂಥದ್ದು, ಮಕ್ಕಳು ಏನು ಹೇಳ್ತಾರೆ ಅನ್ನೋದನ್ನ. ಅನೇಕ ವೇಳೆ ವಿದ್ಯಾರ್ಥಿಗಳು ಹೇಳುವ ಮಾತುಗಳು ಅಪ್ರಬುದ್ಧ ಹಾಗೂ ನಗಣ್ಯವಾಗಿರಬಹುದು, ಗಂಭೀರವಾದ ಅರ್ಥವಿರುತ್ತದೆ. ಆಪ್ತ ಸಲಹೆಗಾರನಾದ ಶಿಕ್ಷಕನು ತಾಳ್ಮೆಯಿಂದ ಆಲಿಸಿದಾಗ ವಿದ್ಯಾರ್ಥಿಗಳ ಬಹಳ ಪಟ್ಟಿ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬಹುದು. ವಿದ್ಯಾರ್ಥಿಗಳು ಸಲಹೆಗಾರನ ಸಹಾಯವನ್ನು ನಿರೀಕ್ಷಿಸಬಹುದು. ಆದರೆ ವೇಳೆಯ ಕೊರತೆ, ತರಗತಿಗಳ ಒತ್ತಡ ಮುಂತಾದ ಕಾರಣಗಳಿಂದ ಅಹವಾಲುಗಳನ್ನು ಆಲಿಸಲಾಗುತ್ತಿಲ್ಲ. ಆಲಿಸುವಿಕೆ ಆಪ್ತ ಸಲಹೆಗಾರನಿಗಿರಬೇಕಾದ ಮತ್ತೊಂದು ಪ್ರಮುಖ ಅಂಶವಾಗಿದೆ. ಸಹಾನುಭೂತಿ. ಸಹಾನುಭೂತಿ ಎನ್ನುವುದು ಸಮಾನ ಭಾವನೆಯಾಗಿದೆ. ಮಗುವಿನ ಸಮಸ್ಯೆಯನ್ನು ಅವರ ದೃಷ್ಟಿಕೋನದಲ್ಲಿಯೇ ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗುವ ಅಂಶವಾಗಿದೆ. ಸಂಪನ್ಮೂಲತೆ. ಆಪ್ತ ಸಲಹೆಗಾರನು ಮಗು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಕಾಳಜಿಗಳನ್ನು ಸೂಚಿಸಬೇಕಾಗುತ್ತದೆ. ಇದಕ್ಕಾಗಿ ಮಗು ಹೊಂದಿರುವ ಜೀವನ ಶೈಲಿ, ಪೋಷಕರು ಎದುರಿಸುತ್ತಿರುವ ಸಮಸ್ಯೆಗಳು ಮುಂತಾದವುಗಳ ಬಗ್ಗೆ ಶಿಕ್ಷಕರಿಗೆ ಅರಿವಿರಬೇಕು. ಅರಿವನ್ನು ಹೆಚ್ಚಿಸಿಕೊಳ್ಳಲು ಮಕ್ಕಳ ಮನಃಶಾಸ್ತ್ರ ಪೋಷಣೆಗೆ ಸಂಬಂಧಿಸಿದ ಅಧ್ಯಾಯಗಳ ಪುಸ್ತಕಗಳನ್ನು ಓದಬೇಕಾಗುತ್ತದೆ. ವಿವಿಧ ತಜ್ಞ ಸಲಹಾ ಸಂಸ್ಥೆಗಳ ಬಗ್ಗೆ ತಿಳಿದುಕೊಳ್ಳುವುದು ಪ್ರಮುಖ ಅಂಶವಾಗಿದೆ. ಹಾಗೆ ಆಪ್ತ ಸಲಹೆಗಾರನ ಕಾರ್ಯನಿರ್ವಹಣೆಗೆ ಸಹಾಯಕವಾಗುವ ತತ್ವಗಳು. ಆಪ್ತ ಸಲಹೆಗಾರ ವೃತ್ತಿಯು ಅವನ ವೃತ್ತಿಯಲ್ಲಿ ಕೆಲವು ತತ್ವಗಳನ್ನು ತಿಳಿದಿರಬೇಕಾಗಿರುತ್ತದೆ. ಅವುಗಳೆಂದರೆ, ತನ್ನ ಮಿತಿಯನ್ನು ತಿಳಿದಿರಬೇಕು. ಆಪ್ತ ಸಲಹೆಗಾರನು ಕೇವಲ ಒಬ್ಬ ಮಾರ್ಗದರ್ಶನಕ್ಕಾಗಿ ತನ್ನ ಮಿತಿಯನ್ನು ತಿಳಿದಿರಬೇಕು. ಕಾರಣ, ಅವನು ತರಬೇತಿ ಹೊಂದಿದ ಮನಃಶಾಸ್ತ್ರಜ್ಞ ಅಥವಾ ತಜ್ಞ ಸಲಹಾ ಸಂಸ್ಥೆಗಳನ್ನು ನಡೆಸುವಂಥವನಲ್ಲ. ಸಮಯ ಬಂದಾಗ ತಜ್ಞ ವೃತ್ತಿಪರರ ಸಹಾಯವನ್ನು ಪಡೆದುಕೊಳ್ಳಲು ತಿಳಿದಿರಬೇಕು. ಸ್ವಯಂ ಅನಾವರಣ. ಮಗು ತನ್ನ ಸಮಸ್ಯೆಯನ್ನು ಸುಲಭವಾಗಿ ಹೊರಗೆಡವಲು ಸಹಾಯಕವಾಗುವಂತೆ ಶಿಕ್ಷಕನು ತನ್ನ ಜೀವನದ ಕೆಲವು ಘಟನೆಗಳನ್ನು ಉದಾಹರಿಸಬಹುದಾಗಿದೆ. ಅಲ್ಲದೆ ತಾನು ಅನಾವರಣ ಮಾಡಿಕೊಳ್ಳುವಾಗ ಯಾವ ಮಾಹಿತಿಯನ್ನು ಎಷ್ಟು ಪ್ರಮಾಣದಲ್ಲಿ ಹೊರಹಾಕಬೇಕು ಎಂಬುದರ ಬಗ್ಗೆ ತಿಳುವಳಿಕೆ ಹೊಂದಿರಬೇಕು. ನಿಷ್ಪಕ್ಷಪಾತ. ಶಿಕ್ಷಕ ಆಪ್ತ ಸಲಹೆಗಾರನು ವಿದ್ಯಾರ್ಥಿಗಳಲ್ಲಿ ಯಾವುದೇ ಪಕ್ಷಪಾತ ಮಾಡಬಾರದು. ಮಗುವಿಗೆ ಸಹಾಯಕವಾಗುವ ಕಾರ್ಯವನ್ನು ನಿರ್ವಹಿಸುತ್ತಾನೆ.
ಧನಾತ್ಮಕ ಮತ್ತು ಋಣಾತ್ಮಕ ಭಾವನೆಗಳ ವರ್ಗಾವಣೆ. ಭಾವನೆಗಳನ್ನು ವರ್ಗಾಯಿಸುವುದೆಂದರೆ ಮಗು ಅಥವಾ ಶಿಕ್ಷಕ ತನಗರಿವಿಲ್ಲದೆ ತನ್ನ ಭಾವನೆಯನ್ನು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ವರ್ಗಾಯಿಸುವುದು. ಉದಾಹರಣೆ, ಶಿಕ್ಷಕನ ಶಿಕ್ಷಕ ಒಂದು ಮಗುವಿಗೆ ಬಹಳ ಆಕರ್ಷಕವಾಗಿ ಕಾಣಬಹುದು ಮತ್ತು ಆ ಮಗುವಿನಲ್ಲಿ ತನ್ನ ಮಗುವನ್ನೇ ಕಾಣಲು ಪ್ರಾರಂಭಿಸಬಹುದು, ಅಥವಾ ಮಗು ಶಿಕ್ಷಕನಲ್ಲಿ ತನ್ನ ತಂದೆ ತಾಯಿಯನ್ನು ಕಾಣಲು ಪ್ರಾರಂಭಿಸಬಹುದು. ಇದು ಸಲಹಾ ಪ್ರಕ್ರಿಯೆಯಲ್ಲಿ ಅನುಕೂಲವಾಗುವ ಅಂಶವಾಗಿದೆ. ಹಾಗೆ ಮಾರ್ಗದರ್ಶನ ಸೇವೆಯಲ್ಲಿ ಮನೋವಿಜ್ಞಾನಿಯ ಪಾತ್ರ. ಸಾಮಾನ್ಯವಾಗಿ ಮಾನವ ಭಾವನಾಜೀವಿಯಾಗಿದ್ದಾನೆ. ಸಂತೋಷ, ದುಃಖ, ಕೋಪ, ತಾಪ, ಭಯ, ಹೆಂಡತಿ ಭಯ, ಹೆದರಿಕೆ ಮುಂತಾದ ಸಂವೇಗಗಳಿಂದಲೇ ಮಾನವ ತನ್ನ ಪ್ರಾಣಿಗಳಿಗಿಂತ ಭಿನ್ನವಾಗಿದ್ದಾನೆ. ಮುಂದೆ ನಕಾರಾತ್ಮಕ ಭಾವನೆಗಳ ಅಸಮತೋಲನದಿಂದ ಅವನ ಸಮಸ್ಯೆಗೆ ತುತ್ತಾಗಿ ನರಳುವಂತಹ ಸ್ಥಿತಿಗೆ ಬಂದರು. ಮನೋವೈಜ್ಞಾನಿಕ ಸಲಹೆಗಳು ಸಂವೇಗಗಳನ್ನು ನಿಯಂತ್ರಣದಲ್ಲಿರಿಸಿಕೊಳ್ಳಲು ಸಹಾಯ ಮಾಡಿತು. ಹೀಗೆ ಮನೋವಿಜ್ಞಾನಿಗಳು ಸಲಹೆಗಾರರ ಮೇಲಿನ ಸ್ಥಾನದಲ್ಲಿ ಕಾರ್ಯನಿರ್ವಹಿಸಿ ವಿದ್ಯಾರ್ಥಿಗಳ ಸಂವೇಗಾತ್ಮಕ ಸಮಸ್ಯೆಗಳೊಂದಿಗೆ ವ್ಯವಹರಿಸುವುದರಿಂದ ಮನೋವಿಜ್ಞಾನಿಯೂ ಸಹ ಸಲಹಾ ಸೇವೆಯ ತಾಂತ್ರಿಕ ಸಿಬ್ಬಂದಿಯಾಗಿ ಕೆಲಸ ನಿರ್ವಹಿಸುವನು. ಮನೋವಿಜ್ಞಾನಿಯು ಶಿಕ್ಷಕರೊಂದಿಗೆ, ಪಾಲಕರೊಂದಿಗೆ ಸಂಪರ್ಕ ಹೊಂದಿದ್ದು ಮಕ್ಕಳ ಸಮಸ್ಯೆಯನ್ನು ಹೊರಗೆಳೆಯುತ್ತಾನೆ ಮತ್ತು ಅವುಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಾನೆ. ಈತನು ಮನೋವೈಜ್ಞಾನಿಕ ಪರೀಕ್ಷೆಗಳನ್ನು ನಡೆಸುವನು ಮತ್ತು ಪರೀಕ್ಷಾ ರಹಿತ ತಂತ್ರಗಳನ್ನು ಬಳಸುವನು ಮತ್ತು ಮಾಹಿತಿಯನ್ನು ಪ್ರಮಾಣೀಕರಿಸುವನು. ಸಲಹೆಗಾರನಂತೆ ಮನೋವಿಜ್ಞಾನಿಗಳು ಮಗುವಿನ ಸಂವೇಗಾತ್ಮಕ ಭಾಗದ ಕುರಿತು ಕಾರ್ಯನಿರ್ವಹಿಸುವರೇ ಹೊರತು ವೃತ್ತಿಯಲ್ಲಿ ಅಲ್ಲ. ಈತನು ಮನೋವೈಜ್ಞಾನಿಕ ಪರೀಕ್ಷೆಗಳ ಮೂಲಕ ಅತ್ಯಂತ ಮೌಲ್ಯಯುತ ಮಾಹಿತಿಯನ್ನು ಸಂಗ್ರಹಿಸುವನು. ಕೆಲವೊಮ್ಮೆ ಶಿಕ್ಷಕ ಮತ್ತು ಪಾಲಕರು ವಿದ್ಯಾರ್ಥಿಗಳ ಸಮಸ್ಯೆಗೆ ಮೂಲವಾಗಿರುತ್ತಾರೆ. ಅಂತಹ ಸಂದರ್ಭದಲ್ಲಿ ಮನೋವಿಜ್ಞಾನಿಗಳು ಅವರಿಗೆ ಮಕ್ಕಳ ಸಮಸ್ಯೆಯ ಕುರಿತು ಮನವರಿಕೆ ಮಾಡಿಕೊಳ್ಳುವನು. ಈತನು ಸಲಹೆಗಾರನಿಗಿಂತ ಮೇಲ್ಮಟ್ಟದ ಮಾರ್ಗದರ್ಶನ ಕಾರ್ಯಕರ್ತನಾಗಿರುತ್ತಾನೆ. ಯಾರು? ಮನೋವಿಜ್ಞಾನಿ. ವಿಶೇಷ ಶಿಕ್ಷಕ, ಕ್ಯಾರಿಯರ್ ಮಾಸ್ಟರ್. ಮಾರ್ಗದರ್ಶನ ಎಂದರೆ ಒಬ್ಬ ಸಮರ್ಥ ವ್ಯಕ್ತಿಯಿಂದ ಮತ್ತೊಬ್ಬರಿಗೆ ಎಲ್ಲ ರೀತಿಯ ಮಾರ್ಗದರ್ಶನವಾಗಿದೆ. ಮಾರ್ಗದರ್ಶನವು ಶಾಲೆಯಲ್ಲಿ ನಡೆಯುವ ಪ್ರತಿಯೊಂದು ಚಟುವಟಿಕೆಯ ಭಾಗವಾಗಿದೆ. ಮಾರ್ಗದರ್ಶನ ಸೇವೆಯಲ್ಲಿ ಯಶಸ್ವಿಯಾಗಿ ನಡೆಯಬೇಕಾದರೆ ಶಾಲೆಯಲ್ಲಿ ಒಂದು ಮಾರ್ಗದರ್ಶನ ಸಮಿತಿ ಇರುತ್ತದೆ. ಮುಖ್ಯೋಪಾಧ್ಯಾಯರು ಸಮಿತಿಯ ಅಧ್ಯಕ್ಷರಾದರೆ ಉಳಿದ ಶಾಲಾ ಶಿಕ್ಷಕರು ಕಾರ್ಯದರ್ಶಿಗಳು ಮತ್ತು ಸದಸ್ಯರಾಗಿರುತ್ತಾರೆ. ಮಾರ್ಗದರ್ಶನ ಕಾರ್ಯಕ್ರಮಗಳಲ್ಲಿ ವಿಶೇಷ ವಿಷಯ ಶಿಕ್ಷಕರು ಸಹಾಯಕರಾಗಿರುತ್ತಾರೆ. ಅವರನ್ನು ಕ್ಯಾರಿಯರ್ ಮಾಸ್ಟರ್ ಅಂತ ಹೇಳ್ತೀವಿ. ಮುಖ್ಯವಾಗಿ ಕೆರಿಯರ್ ಮಾಸ್ಟರ್ ವೃತ್ತಿಗೆ ಸಂಬಂಧಿಸಿದಂತೆ ಅಥವಾ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತಾರೆ. ವಿದ್ಯಾರ್ಥಿಯ ಭವಿಷ್ಯ ನಿರ್ಧಾರಕ್ಕೆ ನಿರ್ದಿಷ್ಟ ವೃತ್ತಿ ಮಾಹಿತಿ ಅವಶ್ಯಕವಾಗಿರುತ್ತದೆ. ವಿವಿಧ ವೃತ್ತಿಗಳ ಬಗ್ಗೆ ನಿರ್ದಿಷ್ಟ ಮಾಹಿತಿ ನೀಡಿದಾಗ ಅನೇಕ ಬಾರಿ ವಿದ್ಯಾರ್ಥಿಗಳ ನಕಾರಾತ್ಮಕ ಮನೋಭಾವ ಪರಿವರ್ತನೆಗೊಳ್ಳುತ್ತದೆ. ಅರ್ಥಪೂರ್ಣ ಶೈಕ್ಷಣಿಕ ಅನುಭವ ಹೊಂದಿರುವುದರ ಜೊತೆಗೆ ವೃತ್ತಿಯೊಂದಿಗೆ ಸಮರಸ ಭಾವ ಬೆಳೆಸಿಕೊಳ್ಳಲು ಸಹಾಯಕವಾಗುತ್ತದೆ. ವಿದ್ಯಾರ್ಥಿಗಳು ಒಂದು ಶೈಕ್ಷಣಿಕ ಸಂಸ್ಥೆಯಿಂದ ಉನ್ನತ ಮಟ್ಟದ ಶೈಕ್ಷಣಿಕ ಸಂಸ್ಥೆಗೆ ಸರಾಗವಾಗಿ ಸಾಗಲು, ವೃತ್ತಿ ತರಬೇತಿಯನ್ನು ಹೆಚ್ಚಿಸಿಕೊಳ್ಳಲು ಶಾಲೆಯಲ್ಲಿರುವ ವಿಶೇಷ ವಿಷಯ ಶಿಕ್ಷಕರು ಕೆಲವೊಂದು ಕಾರ್ಯಗಳನ್ನು ಕೈಗೊಳ್ಳಬೇಕು. ಶಾಲೆಯು ಉದ್ಯೋಗ ವಿನಿಮಯ ಕಚೇರಿಯೊಂದಿಗೆ ಸಮರಸ ಸಂಬಂಧ ಹೊಂದಿರಬೇಕು. ರಜೆಯ ಅವಧಿಯಲ್ಲಿ ವಿದ್ಯಾರ್ಥಿಗಳನ್ನು ಅಲ್ಪಾವಧಿ ಹಾಗೂ ಪೂರ್ಣಾವಧಿ ಉದ್ಯೋಗಗಳಲ್ಲಿ ತೊಡಗಿಸಬೇಕು. ಶಾಲೆಯನ್ನು ಮಧ್ಯದಲ್ಲಿಯೇ ಬಿಟ್ಟವರಿಗೆ ಕೆಲಸ ಹುಡುಕಿಕೊಳ್ಳಲು ಸಹಾಯ ಮಾಡಬೇಕು. ಉದ್ಯೋಗಪತಿಗಳಿಗೆ ಕೆಲಸಗಾರರ ಬಗ್ಗೆ ಮಾಹಿತಿ ಒದಗಿಸಬೇಕು. ಶಾಲೆಯಲ್ಲಿ ವಿದ್ಯಾವಕಾಶಗಳ ನಿರಂತರ ದಾಖಲೆ ಇರಬೇಕು. ಕಾರ್ಮಿಕ ಕಾನೂನುಗಳ ಬಗ್ಗೆ ಮಕ್ಕಳಿಗೆ ಮಾಹಿತಿ ನೀಡಬೇಕು. ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯ, ಅಭಿರುಚಿಗೆ ತಕ್ಕಂತೆ ಸೂಕ್ತವಾದ ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳಲು ಸಹಾಯ ಮಾಡಬೇಕು. ಹೀಗೆ ಕೆರಿಯರ್ ಮಾಸ್ಟರ್ ಇತರ ಶಿಕ್ಷಕರ ಸಹಾಯದಿಂದ ವಿದ್ಯಾರ್ಥಿಗಳ ಭವಿಷ್ಯದ ವೃತ್ತಿಗೆ ಅವರನ್ನು ಶಾಲಾ ಹಂತದಲ್ಲೇ ಸಿದ್ಧಗೊಳಿಸಬೇಕು, ಕಾರ್ಯರೂಪಕ್ಕೆ ತರಬೇಕು. ಯೋಚನೆ ಪರ್ಯಾಯೋಚನೆ ಮಾಡುತ್ತಿರಬೇಕು. ಅನೇಕ ಹಂತದ ಪರಿಶೀಲನೆ ನಂತರ ಸೂಕ್ತ ಆಯ್ಕೆ ಸಾಧ್ಯವಾಗುತ್ತದೆ. ವೃತ್ತಿಗಳ ಬಗ್ಗೆ ಸಾಮಾನ್ಯ ಮಾಹಿತಿ ನೀಡಿದರೂ ಅದರೊಟ್ಟಿಗೆ ನಿಖರವಾದ ಮಾಹಿತಿಗಳನ್ನು ನೀಡಬೇಕಾದ ಅವಶ್ಯಕತೆ ಇರುತ್ತದೆ. ಅವು ಯಾವುವೆಂದರೆ ಕೆಲಸದ ವಿವರ, ಕೆಲಸ ನಿರ್ವಹಿಸುವ ಸನ್ನಿವೇಶದ ವಸ್ತುಸ್ಥಿತಿ, ಉದ್ಯೋಗಾವಕಾಶಗಳಲ್ಲಿ ಬದಲಾವಣೆ ಆಗುತ್ತಿರುವ ಬಗ್ಗೆ, ಕೆಲಸದಲ್ಲಿ ಪ್ರವೇಶಿಸುವ ವಿಧಾನ, ಬಡ್ತಿ ಅವಕಾಶಗಳು, ಸಹಸಂಬಂಧಿ ವೃತ್ತಿಗಳು, ಸಂಬಳ ಮತ್ತು ಸವಲತ್ತುಗಳು ಇತ್ಯಾದಿ. ಒಂದು ವೃತ್ತಿಯ ಅನುಕೂಲ ಮತ್ತು ಅನಾನುಕೂಲಗಳ ಬಗ್ಗೆ ವೃತ್ತಿ ಮಾರ್ಗದರ್ಶನವನ್ನು ಕೆರಿಯರ್ ಮಾಸ್ಟರ್ ನೀಡಬೇಕು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ತರಗತಿಯಲ್ಲಿ ಮಾರ್ಗದರ್ಶಿ ಶಿಕ್ಷಕ, ಗೈಡೆನ್ಸ್ ಟೀಚರ್ ಹೇಗಿರಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. Thank you, thank you very much.